ರಾಮನಗರ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ನಾಳೆ ಅಧಿಸೂಚನೆ ಹೊರಬೀಳಲಿದ್ದು, ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆಗೆ ಚಾಲನೆ ದೊರೆಯಲಿದೆ. ನಾಳೆಯಿಂದ ಏಪ್ರಿಲ್ ನಾಲ್ಕರವರೆಗೆ ಉಮೇದುವಾರಿಕೆ ಸಲ್ಲಿಸಲು ಕಾಲಾವಕಾಶವಿರುತ್ತದೆ ಎಂದು ರಾಮನಗರ ಜಿಲ್ಲಾಧಿಕಾರಿ ಡಾ ಅವಿನಾಶ್ ಮೆನ್ ರಾಜೇಂದ್ರನ್ ಹೇಳಿದ್ದಾರೆ. ದೂರದರ್ಶನದೊಂದಿಗೆ ಅವರು, ಏಪ್ರಿಲ್ ಐದರಂದು ನಾಮಪತ್ರಗಳ ಪರಿಶೀಲನೆ ನಡೆಯಲಿದೆ. ಏಪ್ರಿಲ್ ಎಂಟರಂದು ನಾಮಪತ್ರ ಹಿಂತೆಗೆದುಕೊಳ್ಳಲು ಕೊನೆಯ ದಿನವಾಗಿರುತ್ತದೆ. ನಾಮಪತ್ರ ಸಲ್ಲಿಸ ಬಯಸುವ ಅಭ್ಯರ್ಥಿಗಳು ಅಗತ್ಯ ದಾಖಲೆಗಳೊಂದಿಗೆ ಚುನಾವಣಾಧಿಕಾರಿಯೂ ಆಗಿರುವ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿ ನಾಮಪತ್ರ ಸಲ್ಲಿಸಬಹುದು ಎಂದು ತಿಳಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಾರ್ತಿಕ್ ರೆಡ್ಡಿ, ಚುನಾವಣಾ ಆಯೋಗದ ನಿಯಮಗಳ ಪ್ರಕಾರ ನಾಮಪತ್ರ ಸಲ್ಲಿಸುವ ಅಭ್ಯರ್ಥಿ ಜೊತೆ ನಾಲ್ಕು ಮಂದಿ ಬರಲು ಮಾತ್ರ ಅವಕಾಶವಿರುತ್ತದೆ. ಪ್ರತಿಯೊಬ್ಬರೂ ನಿಯಮಗಳನ್ನು ಪಾಲಿಸಬೇಕು. ಬಿಗಿ ಬಂದೋಬಸ್ತ್ ಕಾರ್ಯಕ್ಕಾಗಿ ನಾಲ್ಕು ಅರೆಸೇನಾ ತುಕಡಿಗಳನ್ನು ನಿಯೋಜಿಸುವಂತೆ ಕೋರಲಾಗಿದೆ. ಈಗಾಗಲೇ ಒಂದು ತುಕಡಿ ಬಂದಿದೆ ಎಂದು ಹೇಳಿದರು.
Nominations file ಮಾಡೋದು entire thing will be videographed. We will we are keeping backup videography this time also. So ಎಲ್ಲರಿಗೂ ಈ ಮಾಹಿತಿ ಎಲ್ಲ ಒಂದು ಡಿಸೆಮಿನೇಟ್ ಮಾಡಬೇಕು. So notification of elections, I think either today evening or tomorrow it will happen.
ಪಾರ್ಟಿಯಿಂದ ಅವರು ನಾಮಿನೇಷನ್ ಫೈಲ್ ಮಾಡ್ತಿದ್ದು. ಎಲೆಕ್ಷನ್ ಕಮಿಷನ್ ರೂಲ್ಸ್ ಪ್ರಕಾರ ಡಿ ಸಿ ಆಫೀಸ್ ಬಿಲ್ಡಿಂಗ್ ಏನಿದೆ ಮತ್ತು ಡಿ ಸಿ ಆಫೀಸ್ ಪ್ರೆಮೈಸಿಸ್ ಏನಿದೆ, ಅದು ನಮ್ಮ ಹಂಡ್ರೆಡ್ ಮೀಟರ್ಸ್ ಗಡಿ ಆಗುತ್ತೆ. ಆ ಗಡಿವರೆಗೂ ನಾವು ಅವರು ಯಾರು ಬರ್ತಾರೆ ಅವ್ರನ್ನ ಬಿಟ್ಕೊಳ್ತೀವಿ. ಅವರು ನಾಮಿನೇಷನ್ ಫೈಲ್ ಮಾಡಿದ ನಂತರ ಕೆಳಗಡೆ ಹೋಗುವಾಗ ಅವ್ರು ಏನಾದ್ರು ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಇದ್ದರೆ ಅವರು ಪ್ರೆಸ್ ಮೀಟ್ ಮಾಡ್ತಾರೆ. ಮತ್ತು ಯಾರಿಗೆ ಅವ್ರು ನಮ್ಮ ಒಂದು ಲಿಸ್ಟ್ ಕೊಟ್ಟಿದ್ದಾರೆ, ಎಷ್ಟು ಸೆವೆಂಟಿ ಏಯ್ಟಿ ಮೆಂಬರ್ಸ್ ಲಿಸ್ಟ್ ಕೊಟ್ಟಿದ್ದಾರೆ, ಅವ್ರಿಗೆ ಮಾತ್ರ ನಾವು ಕೆಳಗಡೆ ಬಿಟ್ಕೊಳ್ತೀವಿ. ಅದನ್ನು ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಒಂದು ಶೇರ್ ಮಾಡ್ಬಿಡಿ, ಕನ್ಫ್ಯೂಷನ್ ಇರೋದು ಬೇಡ. ಮತ್ತು ಎಲೆಕ್ಷನ್ ಗೈಡ್ಲೈನ್ಸ್ ಪ್ರಕಾರ ಅವರು ವಿತಿನ್ ಹಂಡ್ರೆಡ್ ಮೀಟರ್ಸ್ ಮೂರು ವೆಹಿಕಲ್ಸ್ ಅಲೌಡ್ ಇದೆ. ಬೈ ಚಾನ್ಸ್ ಅವರು ವೆಹಿಕಲಲ್ಲಿ ಬಂದರೆ ಮೂರು ವೆಹಿಕಲ್ಸ್ಗೆ ನಾವು ಅಲೌ ಮಾಡ್ತೀವಿ. ಎಲೆಕ್ಷನ್ಗೆ two thousand two hundred and seventy three men ನಾವು ರಿಕ್ವಿಷನ್ ಮಾಡಿದ್ದೀವಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ. ಮತ್ತು ಹೋಮ್ ಗಾರ್ಡ್ಸ್ ಮತ್ತು ಎರಡನೇ ಫೇಸ್ ಇರೋದ್ರಿಂದ ಬೇರೆ ಜಿಲ್ಲೆಗಳು ಕೂಡ ನಮಗೆ ಮೆನ್ ಬರ್ತಾರೆ. ನಾವು ಈಗ ರಿಕ್ವಿಷನ್ ಮಾಡಿರೋ ಮೆನ್ನು ಎರಡು ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಜನ ರಿಕ್ವಿಷನ್ ಮಾಡಿದ್ದೀವಿ.